ಪ್ರತಿಧಿ ಫೌಂಡೇಶನ್ ವತಿಯಿಂದ ಸ್ವಸ್ಥ ಕರ್ನಾಟಕ 2024 ಉಚಿತ ಆರೋಗ್ಯ ಶಿಬಿರ ಮತ್ತು ಆರೋಗ್ಯ ವಲಯದ ಉದ್ಯೋಗ ಮೇಳಕ್ಕೆ ಆರೋಗ್ಯ ಖಾತೆ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಚಾಲನೆ ನೀಡಿದರು. ನಗರದ ಅರಮನೆ ಮೈದಾನದಲ್ಲಿ 2 ದಿನ ನಡೆಯುವ ಮೇಳದಲ್ಲಿ ಸಮಗ್ರ ಆರೋಗ್ಯ ಕ್ಷೇತ್ರವನ್ನು ಜನಸಾಮಾನ್ಯರಿಗೆ ಪರಿಚಯಿಸುವ ಜೊತೆಗೆ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಲಾಗಿದೆ. ಮಾಜಿ ಸಚಿವರಾದ ಎಚ್.ಎಂ. ರೇವಣ್ಣ, ಪ್ರತಿಧಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಜಿ ಪ್ರಜ್ವಲ್ ರಾಜ್, ಇಎಸ್ಐ ಆಸ್ಪತ್ರೆ ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್, ಇತರ ಗಣ್ಯರು ಭಾಗವಹಿಸಿದರು. ಸಚಿವರಾದ ದಿನೇಶ್ ಗುಂಡೂರಾವ್ರವರು ಮಾತನಾಡಿ, ಜನಸಾಮಾನ್ಯರಿಗೆ ಶಿಬಿರದಿಂದ ಪ್ರಯೋಜನವಾಗಲಿದೆ. ಜೀವನ ಶೈಲಿ ಬದಲಾವಣೆಯಿಂದ ಅನೇಕ ರೋಗಗಳಿಗೆ ಈಡಾಗುತ್ತಿದ್ದಾರೆ. ಜೀವನ ಶೈಲಿ ಉತ್ತಮ ರೀತಿಯಲ್ಲಿ ರೂಢಿಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ಪ್ರತಿಧಿ ಪ್ರತಿಷ್ಠಾನ ಅಧ್ಯಕ್ಷರಾದ ಡಾಕ್ಟರ್ ಪ್ರಜ್ವಲ್ ರಾವ್ ಮಾಧ್ಯಮದೊಂದಿಗೆ ಮಾತನಾಡಿ, ಶಿಬಿರದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ಉಚಿತ ಸಮಾಲೋಚನೆಗೆ ವ್ಯವಸ್ಥೆ ಮಾಡಿದ್ದು, ಇಸಿಜಿ, ಈಕೋ ಜೊತೆಗೆ ನುರಿತ ಹೃದಯ ತಜ್ಞರಿಂದ ತಪಾಸಣೆಗೆ ವ್ಯವಸ್ಥೆ ಮಾಡಲಾಗಿದೆ. ಕಣ್ಣಿನ ಪರೀಕ್ಷೆ, ಕ್ಯಾನ್ಸರ್ ರೋಗ ಪತ್ತೆ ಮಾಡುವ ವಿವಿಧ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗುತ್ತದೆ ಎಂದರು.
ಕಳೆದ 5 ವರ್ಷದಿಂದ ನಾವು ಈ ಫೌಂಡೇಶನನ್ನು ಸ್ಥಾಪನೆ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಒಂದು ಸಮಾಜ ಸೇವೆಯನ್ನು ಕೂಡ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಅವರು ಈ ಫೌಂಡೇಶನನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಬಹಳ ಒಂದು ಅತ್ಯಂತ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಇವತ್ತು ಅವರೆಲ್ಲ ಒಳ್ಳೆಯ ಈ ಮೆಡಿಕಲ್ ಫೀಲ್ಡ್ನಲ್ಲಿ ಒಳ್ಳೆಯ ಹೆಸರು ಮಾಡಿದ್ದಾರೆ. ಆದ್ದರಿಂದ ಯಾರು ಇದೇ ಕ್ಷೇತ್ರದಲ್ಲಿದ್ದಾರೆ ಅವರು ನಾವು ಕೇವಲ ನಮ್ಮ ಒಂದು ಸ್ವಂತ ಬೆಳವಣಿಗೆ ಒಂದೇ ಮುಖ್ಯ ಅಲ್ಲ, ನಮ್ಮ ಸಂಪಾದನೆ ಅಥವಾ ನಮ್ಮ ಒಂದು ಏನು ವೃತ್ತಿ ಬೆಳವಣಿಗೆ ಏನಿದೆ, ಪ್ರೊಫೆಷನಲ್ ಗ್ರೋತ್ ಏನಿದೆ ಅದು ಒಂದೇ ಮುಖ್ಯ ಅಲ್ಲ. ನಾವು ಇನ್ನೂ ನಮ್ಮ ಕಡೆಯಿಂದ ಏನಾದರೂ ಒಂದು ಜನರಿಗೆ ಯಾರು ಕಷ್ಟದಲ್ಲಿದ್ದಾರೆ, ಯಾಕಂದರೆ ಅವ್ರು ದಿವಸ ನೋಡ್ತಾ ಇರ್ತಾರೆ, ಡಾಕ್ಟರ್ಗಳು ಆಸ್ಪತ್ರೆಗಳಲ್ಲಿ ಅವರು ದಿವಸ ಅನೇಕ ಎಲ್ಲ ರೀತಿಯ ಜನ ಬರ್ತಾರೆ. ಅದರಲ್ಲಿ ಶ್ರೀಮಂತರು, ಬಡವರು, ಮಧ್ಯಮ ವರ್ಗ, ಎಲ್ಲ ರೀತಿಯ ವರ್ಗದ ಜನ ಬರ್ತಾರೆ. ಸೊ ಅವ್ರಿಗೆ ಜನರ ಕಷ್ಟ ಸುಖ ನೋಡ್ತಾ ಇರ್ತಾರೆ. ಪಾಪ ಎಷ್ಟೋ ಜನರಿಗೆ ಇದನ್ನು ಕಟ್ಟಕ್ಕೆ ಆಗೋದಿಲ್ಲ, ಅವರು ಏನಿರುವಂಥ ಬಿಲ್ಗಳೇನಿರ್ತದೆ, ಫೀಸ್ ಏನಿರ್ತದೆ ಕಟ್ಟಕ್ಕೆ ಆಗೋದಿಲ್ಲ. ಸೊ ಆ ಕಷ್ಟ ಸುಖ ನೋಡ್ತಾ ಇರ್ತಾರೆ. ಆದರೆ ಕೆಲವರು ಅವರ ವೃತ್ತಿಯಲ್ಲಿ ಏನು ಅವ್ರು ಕೆಲಸ ಮಾಡ್ಬೇಕು ಅಷ್ಟು ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಆದರೆ ಕೆಲವ್ರಿಗೆ ಇಲ್ಲಪ್ಪ, ನಾವು ಏನಾದರೂ ಇಂಥವ್ರಿಗೆ ಸ್ಪಂದಿಸಬೇಕು ಅಂತ ಉದ್ದೇಶ ಒಂದು ಆ ಯೋಚನೆ ಬರ್ತಕ್ಕಂಥದ್ದು ಏನಿದೆ ಅದು ನಾನು ಇವತ್ತಿನ ದಿವಸ ಅದೇ ಪ್ರತಿಧಿ ಫೌಂಡೇಶನ್ಗೆ ಒಂದು ಮೂಲ ಒಂದು ಪ್ರಾರಂಭ ಅಂತ ನಾನು ಹೇಳಕ್ ಬಯಸ್ತೀನಿ. ನೀವು ಏನು ಜನರ ಕಷ್ಟ ನೋಡ್ತಾ ಇದ್ರಿ, ನಮ್ಮ ಕಡೆಯಿಂದ ಏನಾದರೂ ಮಾಡಿ ಅವ್ರು ಸಹಾಯ ಮಾಡೋಣ ಅಂತೇಳಿ ಎಲ್ಲ ಡಾಕ್ಟರ್ಗಳೇ, ಬೇರೆ ಇನ್ಯಾರೂ ಇಲ್ಲ ಆ ಫೌಂಡೇಶನಲ್ಲಿ. ಅಲ್ಲಿ ಫೆಸಿಲಿಟೀಸು ಮತ್ತು ಮೆಡಿಕಲ್ ಕ್ಷೇತ್ರ ಏನಿದೆ, ಹೆಲ್ತ್ ಕ್ಷೇತ್ರ ಏನಿದೆ, ಆರೋಗ್ಯ ಕ್ಷೇತ್ರ ಏನಿದೆ, ಅದು ಬಹಳ ಪ್ರಮುಖ. ನಮ್ಮ ಜನರ ಆರೋಗ್ಯವನ್ನು ಕಾಪಾಡುವಂಥದ್ದು, ಜನರ ಆರೋಗ್ಯವನ್ನು ನೋಡ್ಕೊಳ್ತಕ್ಕಂಥದ್ದು ನಮ್ಮ ಪ್ರಥಮ ಉದ್ದೇಶ. ಆ್ಯಸ್ ಎ ಮಿನಿಸ್ಟರ್ ನನ್ನ ಉದ್ದೇಶ ಏನಂತ ಹೇಳಿದ್ರೆ, ಜನರ ಆರೋಗ್ಯ ಕೆಡಬಾರದು, ಅದನ್ನು ನೋಡ್ಕೊಳ್ತಕ್ಕಂಥ ನನ್ನ ಪ್ರಥಮ ಆದ್ಯತೆ.
2024 ಅಂತ ಒಂದು ಮೆಗಾ ಹೆಲ್ತ್ ಎಕ್ಸ್ಪೋ ಆರ್ಗನೈಸ್ ಮಾಡಿದ್ದೀವಿ. ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಈಗ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ್ರು. ಇದರಲ್ಲಿ ಜನತೆ ಸ್ವಸ್ಥರಾಗಿರಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದು. ನಮ್ಮ main slogan "Early detection is early cure" ಅಂತ. ಬೇಗ ನಮಗೆ ಯಾವುದೇ ಒಂದು ತೊಂದರೆ ಗೊತ್ತಾಯಿತು ಅಂದರೆ ಗುಣ ಕೂಡ ಬೇಗ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡ್ತಿರೋದು. ಸೊ ಸುಮಾರು ಚೆಕಪ್ ಇಟ್ಕೊಂಡಿದ್ದೀವಿ ಇಲ್ಲಿ, ಎಲ್ಲ ಫ್ರೀ ಮಾಡ್ತಾ ಇದ್ದೀವಿ. ECG ಇದೆ, ಎಕೋ ಇದೆ, ಕಾರ್ಡಿಯೋಲಜಿಸ್ಟ್ ಕನ್ಸಲ್ಟೇಷನ್, ಮೂಳೆ ಸಾಂದ್ರತೆ ಪರೀಕ್ಷೆ, ಸ್ತನ ಕ್ಯಾನ್ಸರ್ ಡಿಟೆಕ್ಟ್ ಮಾಡೋಕ್ಕೆ ಮ್ಯಾಮೋಗ್ರಾಮ್ಸ್ ಇದೆ, ಗುದದ್ವಾರದ ಪರೀಕ್ಷೆಗಳಿದೆ, ಗುದದ್ವಾರದ ಕ್ಯಾನ್ಸರ್ ಡಿಟೆಕ್ಷನ್ ಮಾಡೋ ಪರೀಕ್ಷೆಗಳಿದೆ, ಗರ್ಭಕಂಠದ ಕ್ಯಾನ್ಸರ್ ಡಿಟೆಕ್ಟ್ ಮಾಡೋ ಪರೀಕ್ಷೆಗಳಿದೆ. ಕೆಲವು ಬ್ಲಡ್ ಚೆಕಪ್ ಮಾಡ್ತಾ ಇದ್ದೀವಿ, ಕಂಪ್ಲೀಟ್ ಡೆಂಟಲ್ ಚೆಕಪ್ ಮಾಡ್ತಾ ಇದ್ದೀವಿ, ಡೆಂಟಲ್ ಟ್ರೀಟ್ಮೆಂಟ್ ಸಹ ಮಾಡಿ ಕೊಡ್ತಾ ಇದ್ದೀವಿ. ಈ ರೀತಿ ಸುಮಾರು ಪರೀಕ್ಷೆ ಇದೆ. ಯಾವುದೇ ಒಂದು ವ್ಯಕ್ತಿಗೆ 10ರಿಂದ 15 ಸಾವಿರ ಖರ್ಚಾಗೋ ಅಷ್ಟು ಪರೀಕ್ಷೆಗಳನ್ನು ಇವತ್ತು ಮತ್ತು ನಾಳೆ ಫ್ರೀಯಾಗಿ ಮಾಡಿ ಕೊಡ್ತಾ ಇದ್ದೀವಿ, ಪ್ಯಾಲೇಸ್ ಗ್ರೌಂಡ್ಸ್ ಗೇಟ್ ನಂಬರ್ 9ರಲ್ಲಿ. ದಯವಿಟ್ಟು ಜನ ಇದು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕೇಳಿ.
ವೈದ್ಯೋ ನಾರಾಯಣೋ ಹರಿಹಿ ಅಂತ ನಾವು ಹೇಳ್ತೇವೆ.
A very warm welcome Expo was here and we
ಈ ಕಾರ್ಯಕ್ರಮದ